ಎಲ್ಲರಿಗೂ ನಮಸ್ಕಾರ. ನನ್ನ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಧರ್ಮಕ್ಕೆ ಕೈಬಾರದೀ ಕಾಲ, ಪಾಪಕರ್ಮಕ್ಕೆ ಮನಸೋಲೋ ಈ ಕಾಲ. ಅಲ್ಲಲ್ಲಿ ಪಾಪಗಳು ನಡೀತಾ ಇರುವಂತಹ, ಕೊಲೆ ಸುಲಿಗೆಗಳು, ಅತ್ಯಾಚಾರಗಳು, ನೀಚ ಕರ್ಮಗಳು ನಡೆಯುತ್ತಾ ಇರುವಂತಹ ಕಾಲಘಟ್ಟದಲ್ಲಿ ನಾವೀಗ ಇದ್ದೇವೆ. ಒಳ್ಳೆಯವರಿಗೆ ಕೆಟ್ಟದಾಗ್ತಾ ಇದೆ, ಕೆಟ್ಟವರಿಗೆ ಒಳ್ಳೆಯದಾಗ್ತಾ ಇದೆ. ಒಳ್ಳೆಯವರು ಯಾವತ್ತೂ ಕೂಡ ಕಷ್ಟ ಕಾಲವನ್ನು, ಕಷ್ಟಗಳನ್ನು ತಿನ್ನುತ್ತಾ ಬೆಳೆಯುತ್ತಾರೆ. ಒಳ್ಳೆಯವರು ಶಾಂತಿ, ಸುಖ, ಅಧಿಕಾರ, ಹಣ ಎಲ್ಲವನ್ನು ಕೂಡ ಅನುಭವಿಸಿಕೊಂಡು ಬೆಳೆಯುತ್ತಾ ಇದ್ದಾರೆ. ಇದೆಲ್ಲವೂ ಕೂಡ ನಮ್ಮೆಲ್ಲರಲ್ಲಿ ಇರುವಂತಹ ಯೋಚನೆಗಳು. ಯಾಕೆ ಹೀಗೆ? ಒಳ್ಳೆಯವರಿಗೆ ಒಳ್ಳೆಯ ಕಾಲಗಳು ಇಲ್ಲವೇ? ಒಳ್ಳೆಯವರಿಗೆ ಒಳ್ಳೆಯತನ ಅನ್ನುವಂಥದ್ದಿಲ್ಲವೇ? ಒಳ್ಳೆಯ ಅಧಿಕಾರ, ಒಳ್ಳೆಯ ಹಣ ಯಾವುದು ಕೂಡ ಇಲ್ಲವೇ? ಆ ಕೆಟ್ಟವರಿಗೆ ಯಾಕೆ ಹಣದ ಮೇಲೆ ಹಣಗಳು ಬರ್ತಾ ಇವೆ, ಅಧಿಕಾರದ ಮೇಲೆ ಅಧಿಕಾರಗಳು ಬರ್ತಾ ಇವೆ? ಅಷ್ಟೆಲ್ಲ ಅತ್ಯಾಚಾರ ಮಾಡಿದವರು, ಹಾಗೆ ಕೊಲೆ ಸುಲಿಗೆಗಳನ್ನು ಮಾಡಿದವರು, ಮೂಕ ಪ್ರಾಣಿಗಳನ್ನು ಹಿಂಸಿಸಿದವರು, ಅವರಿಗೆಲ್ಲ ಕೆಟ್ಟ ಕಾಲಗಳು ಅಥವಾ ಪಾಪಕರ್ಮಗಳು ಬರುವುದಿಲ್ಲವೇ ಎನ್ನುವಂತಹ ಪ್ರಶ್ನೆ ನಮ್ಮಲ್ಲಿ ಸದಾ ಕಾಲ ಮೂಡುತ್ತಾ ಇರ್ತದೆ. ಆತ್ಮೀಯರೇ, ಇದಕ್ಕೊಂದು ಕಥೆಯನ್ನು ಹೇಳ್ತೇನೆ. ಒಮ್ಮೆ ಕೈಲಾಸದಲ್ಲಿ ಶಿವಪಾರ್ವತಿಯರು ಇರುವಾಗ ಪಾರ್ವತಿ ಶಿವನ ಬಳಿ ಇದೇ ಮಾತನ್ನು ಕೇಳುತ್ತಾಳಂತೆ. ಅಲ್ಲಿ ಭೂಲೋಕದಲ್ಲಿ ಒಳ್ಳೆಯವರು ಕಷ್ಟಗಳನ್ನು ಅನುಭವಿಸ್ತಾ ಇದ್ದಾರೆ, ಕೆಟ್ಟವರು ಒಳ್ಳೆಯ ಅಧಿಕಾರಗಳನ್ನು ಪಡೆಯುತ್ತಾ ಇದ್ದಾರೆ, ಹಣದಿಂದ ಬಹಳಷ್ಟು ಇನ್ನೂ ಇನ್ನೂ ಕೆಟ್ಟ ಕರ್ಮಗಳನ್ನು ಮಾಡುತ್ತಾ ಇದ್ದಾರೆ, ಅಧಿಕಾರಗಳನ್ನು ಉಪಯೋಗಿಸಿಕೊಂಡು ಇನ್ನೂ ಕೂಡ ಕೆಟ್ಟ ಕೆಲಸವನ್ನು ಮಾಡ್ತಾ ಇದ್ದಾರೆ, ಭ್ರಷ್ಟಾಚಾರಗಳನ್ನು ಮಾಡ್ತಾ ಇದ್ದಾರೆ, ಕೆಟ್ಟ ಕೆಟ್ಟ ಕೆಲಸಗಳನ್ನು ಮಾಡ್ತಾ ಇದ್ದಾರೆ, ಒಳ್ಳೆಯವರು ಸೋತು ಹೋಗಿದ್ದಾರೆ, ಯಾಕೆ ಹೀಗೆ ಅಂತ ಹೇಳಿದಾಗ ಶಿವ ಹೇಳ್ತಾನಂತೆ, ಹಾಗಾದರೆ ನಾವು ಭೂಲೋಕವನ್ನು ಒಂದು ಸುತ್ತು ಸುತ್ತಿಕೊಂಡು ಬರೋಣ ಅಂತ ಹೇಳಿ ಇಬ್ಬರೂ ಕೂಡ ಭೂಲೋಕಕ್ಕೆ ಬರುತ್ತಾರಂತೆ. ಅವರಿಬ್ಬರೂ ಕೂಡ ವೃದ್ಧ ಬ್ರಾಹ್ಮಣ ದಂಪತಿಗಳ ರೂಪದಲ್ಲಿ ಬರುತ್ತಾರೆ ಭೂಲೋಕಕ್ಕೆ. ಹೀಗೆ ಇಬ್ಬರೂ ಕೂಡ ನಡೆದುಕೊಂಡು ಹೋಗುತ್ತಿರುವಂತಹ ಸಂದರ್ಭದಲ್ಲಿ ಅಲ್ಲೇ ಒಂದು ಮರವೊಂದು ಅದರ ಕಾಲು ಭಾಗ ಬೇರುಗಳನ್ನು ನೆಲದ ಒಳಗೆರಿಸಿಕೊಂಡಿದೆ. ಮುಕ್ಕಾಲು ವಾಸಿ ಬೇರುಗಳೆಲ್ಲ ಮರದ ಹೊರಗೆ ಬಂದಿದೆ, ಆ ಭೂಮಿಯ ಹೊರಗೆ ಬಂದಿದೆ, ಅರ್ಧಂಬರ್ಧ ವಾಲಿಕೊಂಡು ಇದೆ. ಇವರಿಬ್ಬರು ನಡ್ಕೊಂಡು ಹೋಗ್ತಾ ಇರುವಾಗ ಶಿವನ ಕಾಲಿಗೆ ಆ ಮರದ ಬೇರು ತಾಗಿ ಎಡವಿ ಬೀಳುತ್ತಾನಂತೆ ಶಿವ. ಎಡವಿ ಬಿದ್ದಾಗ ಕೈಕಾಲ ಆ ಕಾಲಲ್ಲಿ ಗಾಯ ಆಗಿದೆ, ರಕ್ತ ಸೋರ್ತಾ ಇದೆ. ಆದರೂ ಕೂಡ ಆತ ಆ ಮರದ ಭಾವನೆಯನ್ನು ತಿಳಿದುಕೊಳ್ಳುತ್ತಾನೆ. ಆ ಮರ ಖುಷಿ ಪಡ್ತಾ ಇದೆ ಅಂತೆ, ಒಳಗೊಳಗೆ ನಗುತ್ತಾ ಇದೆ ಅಂತೆ. ಮುಕ್ಕಾಲು ಭಾಗ ಹೊರಗಿದ್ರೂ ಕೂಡ, ಕಾಲು ಭಾಗ ನೆಲದ ಒಳಗೆ ಆ ಬೇರುಗಳು ಇದ್ದರೂ ಕೂಡ ಅದು ನಗುತ್ತದಂತೆ. ನನ್ನಿಂದಾಗಿ ಅವನಿಗೆ ನೋವಾಯ್ತಲ್ಲ ಅನ್ನುವಂಥ ರೀತಿಯಲ್ಲಿ ಕುಹಕ ನಗೆಯನ್ನು ನಗುವುದನ್ನು ನೋಡಿದಂತಹ ಶಿವ ಹೇಳ್ತಾನಂತೆ, ಎಲೆ ಮರವೇ, ನೀನು ಎತ್ತರವಾಗಿ ಬೆಳೆ, ಬಹಳ ವಿಶಾಲವಾಗಿ ಬೆಳೆಯುತ್ತಾ ಹೋಗು. ಮುಂದೆ ನಿನ್ನ ಆಶ್ರಯವನ್ನು ಕೇಳಿ ಯಾವುದೆಲ್ಲ ಪ್ರಾಣಿ ಪಕ್ಷಿಗಳು ಮನುಷ್ಯರು ಬರುತ್ತಾರೋ ಅವರೆಲ್ಲರಿಗೂ ಆಶ್ರಯಗಳನ್ನು ನೀಡು. ಮೂಕ ಪ್ರಾಣಿಗಳಿಗೆ ನೀನು ಆಶ್ರಯವನ್ನು ಕೊಡು, ಹಕ್ಕಿಗಳಿಗೆ ನೀನು ಗೂಡು ಕಟ್ಟಲು ಅವಕಾಶವನ್ನು ಕೊಡು ಎಂದು ವರವನ್ನು ನೀಡುತ್ತಾನಂತೆ. ಅಲ್ಲಿಂದ ಮುಂದಕ್ಕೆ ಹೊರಡ್ತಾನೆ. ಆಗ ಪಾರ್ವತಿ ದೇವಿ ಕೇಳ್ತಾಳಂತೆ, ನಿನಗೆ ನೋವುಂಟು ಮಾಡಿದರೂ ಕೂಡ, ನಿಮ್ಮ ಗಾಯದಲ್ಲಿ ರಕ್ತ ಬಂದರೂ ಕೂಡ ಆತನಿಗೆ ವರವನ್ನು ಕೊಟ್ಟಿರಲ್ಲ, ಸುಖವಾಗಿ ಬಾಳು ಅಂತ ಹೇಳಿದ್ದೀರಲ್ಲ, ಇದ್ಯಾವ ನ್ಯಾಯ ಅಂತ ಹೇಳಿದಾಗ ಆತ ಮಾತನಾಡುವುದಿಲ್ಲವಂತೆ. ನಾನು ನಿನಗೆ ಇದಕ್ಕೆ ಇನ್ನೊಂದು ದಿವಸ ನಿನಗೆ ಉತ್ತರವನ್ನು ಕೊಡುತ್ತೇನೆ, ಬಾ ಹೋಗೋಣ, ಕೈಲಾಸಕ್ಕೆ ಹೋಗೋಣ ಎಂದವರೇ ಕೈಲಾಸಕ್ಕೆ ಹೋದರೂ ಕೂಡ ಈ ದೇವಿ ಬಿಡ್ತಾ ಇಲ್ಲಂತೆ. ನೀನು ಹಾಗೆ ಮಾಡಬಾರ್ದಿತ್ತು, ಅವನು ಬೇಕಂತೆ ನಿನ್ನನ್ನು ಬೇರು ತಾಗಿಸಿ ಬೀಳಿಸಿದ್ದಾನೆ, ರಕ್ತ ಬರಿಸಿದ್ದಾನೆ, ನಿನಗೆ ನೋವುಂಟು ಮಾಡಿದ್ದಾನೆ, ಆದರೆ ನೀನು ಇಂತಹ ವರವನ್ನು ಕೊಟ್ಟಿಯಲ್ಲ, ಸುಖವಾಗಿ ಬಾಳು ಅಂತ ಹೇಳಿದ್ಯಲ್ಲ. ದೇವಿ ಸುಮ್ಮನಿರು, ಇದಕ್ಕೆ ಉತ್ತರ ಕೊಡುವಂತಹ ಕಾಲ ಬರುತ್ತದೆ, ಆಗ ನಾನು ನಿನಗೆ ಉತ್ತರ ಕೊಡುತ್ತೇನೆ ಅಂತ ಸುಮ್ಮನಿರ್ತಾನಂತೆ. ಇತ್ತ ಭೂಲೋಕದಲ್ಲಿ ಆ ಮರ ಬಹಳಷ್ಟು ಸೊಂಪಾಗಿ ಬೆಳೆಯುತ್ತದಂತೆ, ಹಸಿರಿನಿಂದ ಕೂಡಿ ಸಮೃದ್ಧವಾಗಿ ಬೆಳೆಯುತ್ತದಂತೆ. ಆದರೆ ಆ ಕೆಟ್ಟ ಗುಣ ಇದೆ ಅಲ್ಲ, ಯಾರೇ ಆದರೂ ಕೂಡ ಆಶ್ರಯವನ್ನು ಕೇಳಿ ಬಂದವರ ಮನುಷ್ಯರು ಬಂದರೆ ಅವರ ಮೇಲೆಲ್ಲ ಎಲೆಗಳನ್ನು ಉದುರಿಸಿ ಅವರನ್ನು ಓಡಿಸ್ತಾ ಇತ್ತಂತೆ. ಹಕ್ಕಿಗಳು ಗೂಡುಗಳನ್ನು ಕಟ್ಟಿದರೆ ಅವುಗಳನ್ನೂ ಕೂಡ ಓಡಿಸಿ ಬಿಡ್ತಾ ಇದ್ವಂತೆ. ಮೂಕ ಪ್ರಾಣಿಗಳು ಕೂಡ ಬಂದಾಗ ಅದನ್ನು ಮುಳ್ಳುಗಳನ್ನು ಸುರಿಸಿ ಓಡಿಸಿ ಬಿಡ್ತಾ ಇದ್ವಂತೆ. ತಾನು ಸೊಂಪಾಗಿ ಬೆಳೆಯಿತೆ ಹೊರತು ಇನ್ನೊಬ್ಬರಿಗೆ ಉಪಕಾರವನ್ನು ಮಾಡಲಿಲ್ಲ. ಹೀಗೆ ಬಹಳ ಎತ್ತರವಾಗಿ ಬೆಳೆದಂತಹ ಈ ಮರ ತನಗಿಂತ ಸಣ್ಣ ಮರಗಳನ್ನು ನೋಡಿ ಅಹಂಕಾರ ಪಟ್ಟುಕೊಳ್ತಾ ಇತ್ತಂತೆ. ತಾನು ಎಷ್ಟೆಲ್ಲ ಸೊಂಪಾಗಿ ಬೆಳೆದಿದ್ದೇನೆ, ಎಲ್ಲರನ್ನು ನೋಡಬಹುದಲ್ಲ ಎನ್ನುವ ರೀತಿಯಲ್ಲಿ. ಹೀಗೆ ಬೆಳೀತಾ ಇರುವಾಗ ವಸಂತ ಕಾಲ ಬರುತ್ತದಂತೆ. ಆಗ ಅದರ ಎಲೆಗಳೆಲ್ಲ ಚಿಗುರಿ ಹೂವಾಗಿ ಅರಳುವಂತಹ ಕಾಲ. ಇನ್ನಷ್ಟು ಅಹಂಕಾರ ಮತ್ತಷ್ಟು ಅಹಂಕಾರವನ್ನು ಪಡ್ತಾ ಇರ್ತದಂತೆ ಈ ಮರ. ಆಗ ಒಮ್ಮೆಲೆ ಬಿರುಗಾಳಿ ಏಳುತ್ತದೆ. ಈ ಮರ ಬೇರು ಸಮೇತ ಪಲ್ಟಾಯಿಸಿ ಬಿಡ್ತದಂತೆ. ಈ ನೆಲದಲ್ಲಿ ಒರಗಿಕೊಂಡು ಬಿಡ್ತದಂತೆ. ಒಂದೇ ಒಂದು ಬೇರು ಕೂಡ ಮರದ ಭೂಮಿಯ ಒಳಗಿಲ್ಲ, ಆ ರೀತಿಯಲ್ಲಿ ಬಿದ್ದಿದೆ. ಆಗ ಮೇಲೆ ಕೈಲಾಸದಲ್ಲಿ ಇದ್ದಂತಹ ಶಿವ ಪಾರ್ವತಿಯನ್ನು ಕರೆದು ಹೇಳುತ್ತಾನಂತೆ, ಪಾರ್ವತಿ ನೋಡು, ಆವತ್ತು ನೀನು ಪ್ರಶ್ನೆಯನ್ನು ಕೇಳಿದ್ಯಲ್ವಾ, ನಾನೇಕೆ ಆ ಮರಕ್ಕೆ ವರವನ್ನು ಕೊಟ್ಟೆ ಎಂದು, ನಾನೇಕೆ ಆ ಮರಕ್ಕೆ ಆ ರೀತಿ ಸೊಂಪಾಗಿ ಬೆಳೆದು ಸುಖವಾಗಿ ಬಾಳು ಅಂತ ಹೇಳಿದೆ, ನೋಡು ಆ ಮರ ಬಿದ್ದಿದೆ ನೋಡು.
ನೀನು ಅಷ್ಟೇ ಅಲ್ಲದೆ ಒಳ್ಳೆಯವರಿಗೆ ಒಳ್ಳೆಯ ಕಾಲ ಅಲ್ಲ ಅದು, ಕೆಟ್ಟವರಿಗೆ ಒಳ್ಳೆಯ ಕಾಲ ಅಂತ ಹೇಳಿದ್ಯಲ್ವಾ, ಕೆಟ್ಟತನಕ್ಕೆ ಬೆಲೆ ಇದೆ ಅಂತ ಹೇಳಿದ್ಯಲ್ವಾ, ಅದಕ್ಕೆ ಉತ್ತರ ಇದೆ. ಆ ಮರ ಭೂಮಿಯಲ್ಲಿರುವಂತಹ ಪ್ರತಿಯೊಂದು ಜೀವಿಯೂ ಕೂಡ ನನ್ನದೇ ಸೃಷ್ಟಿ, ಅದು ನನ್ನದೇ ಸೃಷ್ಟಿ ಅನ್ನುವಂಥದ್ದು ನನ್ನ ಮಕ್ಕಳಿಗೆ ಸಮಾನ. ಆ ಮರ ನನಗೆ ನನ್ನ ಕಾಲಿಗೆ ಬೇರನ್ನು ತಾಗಿಸಿ ಬೀಳಿಸಿತು ಹೌದು. ಒಬ್ಬ ಅಪ್ಪನಾದವನು ತನ್ನ ಮಕ್ಕಳು ಏನೇ ಚೇಷ್ಟೆ ಮಾಡಿದರೂ ಕೂಡ ಅದನ್ನು ಕ್ಷಮಿಸಬೇಕಂತೆ. ಅದೇ ರೀತಿಯಲ್ಲಿ ನಾನು ಕ್ಷಮೆಯನ್ನು ಕೊಟ್ಟೆ, ಒಂದು ಅವಕಾಶವನ್ನು, ಅದರೊಂದಿಗೆ ಒಂದು ಅವಕಾಶವನ್ನು ಕೊಟ್ಟೆ. ನೀನು ಸುದೀರ್ಘ ಬಾಳು, ಬೇರೆಯವರಿಗೆಲ್ಲ ನೀನು ಅವಕಾಶವನ್ನು ಕೊಡು, ಬಳಲಿ ಬಂದವರಿಗೆ ನೀನು ನೆರಳನ್ನು ಕೊಡು, ಹಸಿದು ಬಂದವರಿಗೆ ಹಣ್ಣುಗಳನ್ನು ನೀಡು, ಆಶ್ರಯವನ್ನು ಕೇಳಿ ಬಂದಂಥ ಹಕ್ಕಿಗಳಿಗೆ ಗೂಡನ್ನು ಕಟ್ಟಲು ಸ್ಥಳಾವಕಾಶವನ್ನು ಕೊಡು ಅಂತ ನಾನು ಹೇಳಿದೆ. ಆದರೆ ಆ ಮರ ಮಾಡಲಿಲ್ಲ. ಹಾಗಾಗಿ ನಾನು ಬಿರುಗಾಳಿಯ ರೂಪದಲ್ಲಿ ಆ ಮರವನ್ನೇ ನಾಶ ಮಾಡಿಬಿಟ್ಟೆ. ಹಾಗೆ ಭೂಲೋಕದಲ್ಲಿ ಯಾರೆಲ್ಲ ಕೆಟ್ಟ ಗುಣಗಳನ್ನು ಹೊಂದಿರುತ್ತಾರೋ, ಯಾರೆಲ್ಲ ಕೆಟ್ಟ ಕೆಲಸಗಳನ್ನು ಮಾಡಿ ಒಳ್ಳೆಯವರಿಗೆ ತುಂಬ ನೋವನ್ನು ಉಂಟು ಮಾಡುತ್ತಾರೋ, ಯಾರು ಅತ್ಯಾಚಾರಗಳನ್ನು ಅನಾಚಾರಗಳನ್ನು ಯಾರು ಮಾಡುತ್ತಾರೋ ಅವರಿಗೆಲ್ಲ ನಾನು ಅವಕಾಶಗಳನ್ನು ಕೊಡುತ್ತೇನೆ, ಒಳ್ಳೆಯ ರೀತಿಯಲ್ಲಿ ಬದುಕಿ ಎಂದು. ಆ ಅವಕಾಶಗಳನ್ನು ಉಪಯೋಗಿಸಿಕೊಳ್ಳದೇ ಇದ್ದರೆ ನಾನು ಅವರ ಸರ್ವನಾಶವನ್ನು ಮಾಡುತ್ತೇನೆ, ಮತ್ತೆ ಅವರು ಏಳದೇ ಇರುವ ಹಾಗೆ ಮಾಡುತ್ತೇನೆ. ಇನ್ನು ಒಂದು, ಒಳ್ಳೆಯವರಿಗೆ ಏಕೆ ಕಷ್ಟ ಅಂತ ಹೇಳಿದ್ದಿ ನೀನು. ಒಳ್ಳೆಯವರು ಬದುಕಬೇಕು, ಅವರಿಗೆ ಒಂದು ತಾಳ್ಮೆ ಬೇಕು. ಹೇಗೆ ಬಂಗಾರವನ್ನು ಪರೀಕ್ಷಿಸುತ್ತೇವೆಯೋ ಅದನ್ನು ಬೆಂಕಿಗಿಟ್ಟು, ಕಬ್ಬಿಣವನ್ನು ಕೂಡ ಬೆಂಕಿಗೆ ಇರಿಸಿಕೊಂಡು ಅದನ್ನು ಪರೀಕ್ಷಿಸ್ತೇವೋ ಅದೇ ರೀತಿ ಒಳ್ಳೆಯವರಿಗೆ ಪರೀಕ್ಷಾ ಕಾಲ. ಆ ಪರೀಕ್ಷೆಯಲ್ಲಿ ತೇರ್ಗಡೆಯನ್ನು ಹೊಂದಿದ್ದರೆ ಮತ್ತೆ ಅವರಿಗೆ ಒಳ್ಳೆಯ ಸುಖದ ಕಾಲ ಬಂದೇ ಬರುತ್ತದೆ. ನನ್ನಲ್ಲಿ ವಿಶ್ವಾಸವನ್ನು ಇಡಲಿ, ನನ್ನಲ್ಲಿ ಆತ್ಮವಿಶ್ವಾಸವನ್ನು ಇಡಲಿ. ಸಮಾಧಾನವಾಯಿತಲ್ವಾ ದೇವಿ ಎಂದು ಶಿವ ಈ ರೀತಿಯಾಗಿ ಉತ್ತರವನ್ನು ಕೊಡುತ್ತಾನಂತೆ. ಹೌದು ಆತ್ಮೀಯರೇ, ಯಾವುದಕ್ಕೂ ಕಾಯಬೇಕು. ತಾಳಿದವನು ಬಾಳಿಯಾನು. ಕೆಟ್ಟವರಿಗಿದು ಕಾಲ ಅಲ್ಲ, ಸತ್ಯವಂತರಿಗೆ ಇದು ಕಾಲ. ಕೆಟ್ಟವರ ಪರೀಕ್ಷೆಗಳು ಕೂಡ ನಡೆಯುತ್ತವೆ, ಅದರ ಜೊತೆಯಲ್ಲಿ ಒಳ್ಳೆಯವರ ಪರೀಕ್ಷೆಗಳು ಕೂಡ ನಡೆಯುತ್ತಾ ಇರುತ್ತವೆ. ಆತ್ಮೀಯರೇ, ನಾಳೆ ಇನ್ನೊಂದು ವಿಷಯದೊಂದಿಗೆ ಮತ್ತೆ ಬರುತ್ತೇನೆ. ಅಲ್ಲಿಯವರೆಗೆ ನಮಸ್ಕಾರ.